ಪ್ರತಿನಿತ್ಯ ಲಿಂಗ ಪೂಜೆಯನ್ನು ಮಾಡುವ ವಿಧಾನ. ಮೊದಲು ಜಲಶುದ್ಧಿ ಮಂತ್ರ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂದು ಮಂತ್ರವನ್ನು ಉಚ್ಚರಿಸುತ್ತಾ ಶುದ್ಧೋದಕ ತುಂಬಿದ ತಂಬಿಗೆಯಲ್ಲಿರುವ ಜಲದ ಮೇಲೆ ಓಂಕಾರವನ್ನು ಬರೆದು ಆ ಶುದ್ಧವಾದ ಜಲದೊಳಗೆ ಭಸ್ಮವನ್ನು ಹಚ್ಚಿ ಒಂದು ಪುಷ್ಪವನ್ನಾಗಲಿ ಅಥವಾ ಒಂದು ಬಿಲ್ವವನ್ನಾಗಲಿ ಎದ್ದಿ ಅದರಿಂದ ಶಿವಪೂಜಾ ಸಾಮಗ್ರಿಗಳ ಮೇಲೆ ಜಲಸಿಂಚನವನ್ನು ಮಾಡಬೇಕು. ನಂತರ ಸಂಕಲ್ಪವನ್ನು ಮಾಡಿಕೊಳ್ಳುವುದು. ಇಲ್ಲಿ ನಾನು ದೀರ್ಘವಾದ ಸಂಕಲ್ಪವನ್ನು ಹೇಳುವುದಿಲ್ಲ, ಅದನ್ನು ವಿಶೇಷ ಪೂಜಾ ಸಂದರ್ಭಗಳಲ್ಲಿ ಹೇಳಬೇಕು. ಈಗ ನಾನು ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಮಮ ಸಕಲ ಪಾಪಕ್ಷಯ ದ್ವಾರ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯಾಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ಮಂಗಲ ಪ್ರಾಪ್ತ್ಯರ್ಥಂ ಶ್ರೀ ಶಿವಲಿಂಗ ಪೂಜಾಂ ಕರಿಷ್ಯೆ ಎಂದು ಸಂಕಲ್ಪವನ್ನು ಮಾಡಿ ಜಲವನ್ನು ಬಿಡಬೇಕು. ನಂತರ ಎರಡೂ ಹಸ್ತಗಳನ್ನು ಜೋಡಿಸಿ ಅಂತರಂಗದಲ್ಲಿ ಮೊದಲು ಗುರುಧ್ಯಾನವನ್ನು ಮಾಡಬೇಕು. ಗುರುಧ್ಯಾನ ಮಂತ್ರ: ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಗುರುಸ್ಮರಣೆ ಮಾಡಿದ ನಂತರ ಗಜಾನನ ಸ್ಮರಣೆಯನ್ನು ಮಾಡಬೇಕು. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಎಂದು ಹೇಳುತ್ತಾ ನಂತರ ಭಸ್ಮಧಾರಣಾ ಮಂತ್ರವನ್ನು ಹೇಳಬೇಕು. ಏಷಾನಿ ತಾನಿ ಶಿವಮಂತ್ರ ಪವಿತ್ರ ತಾನಿ ಭಸ್ಮಾನಿ ಕಾಮದಹನಾಂಗ ವಿಭೂಷಿತಾನಿ ತ್ರೈಪುಂಡ್ರಕಾನಿ ರಚಿತಾನಿ ಲಲಾಟಪಟ್ಟೆ ಲುಂಪಂತಿ ದೈವಲಿಖಿತಾನಿ ದುರಕ್ಷರಾಣಿ ಎಂದು ಮಂತ್ರವನ್ನು ಪಠಿಸಿ ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ರುದ್ರಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಶಂಭುವೇ ನಮಃ, ಓಂ ಈಶ್ವರಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಪಶುಪತೇ ನಮಃ, ಓಂ ಶಂಕರಾಯ ನಮಃ, ಓಂ ವೃಷಭಧ್ವಜಾಯ ನಮಃ, ಓಂ ಪರಮಾತ್ಮನೇ ನಮಃ ಎಂದು ಹೇಳುತ್ತಾ ಮಸ್ತಕದಲ್ಲಿ, ಹಣೆಯಲ್ಲಿ, ಎರಡೂ ಕಿವಿಗಳಲ್ಲಿ, ಕಂಠದಲ್ಲಿ, ಎರಡೂ ಭುಜಗಳಲ್ಲಿ, ಹೃದಯದಲ್ಲಿ, ನಾಭಿಯಲ್ಲಿ, ಬೆನ್ನಿನಲ್ಲಿ, ಎರಡೂ ಮೊಣಕೈಗಳಲ್ಲಿ, ಎರಡೂ ಹೆಗಲುಗಳಲ್ಲಿ, ಎರಡು ಮುಂಗೈಗಳಲ್ಲಿ, ಹೀಗೆ 16 ಸ್ಥಾನದಲ್ಲಿ ನಾವು ಭಸ್ಮಧಾರಣೆಯನ್ನು ಮಾಡಿಕೊಂಡು ನಂತರ ಕರಡಿಗೆಯೊಳಗಿಂದ ಲಿಂಗಮೂರ್ತಿಯನ್ನು ಹೊರಗೆ ತೆಗೆದು ನಾಮಹಸ್ತದಲ್ಲಿ ಅಂದರೆ ಅಂಗೈಯಲ್ಲಿ ವಾಮ ಗೋಮುಖವಾಗಿಟ್ಟುಕೊಂಡು ಅಭಿಷೇಕಾದಿ ಉಪಚಾರಗಳಿಂದ ವಿದ್ಯುಕ್ತವಾಗಿ ಪೂಜಿಸಬೇಕು. ಮೊದಲು ಲಿಂಗಾಭಿಷೇಕ ಮಂತ್ರ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಸ್ನಾನಾರ್ಥಂ ಸನ್ನಿಧಿಂ ಕುರು. ಪರಮಾನಂದ ಬೋಧಾಬ್ಧೌ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ ಪ್ರಸೀದಮೆ. ಶುದ್ಧೋದಕೇನ ಸ್ನಾಪಯಾಮಿ ಎಂದು ಹೇಳುತ್ತಾ ಲಿಂಗದ ಮೇಲೆ ಜಲವನ್ನು ಬಿಡಬೇಕು. ವಿಶೇಷ ಪೂಜಾ ಸಂದರ್ಭಗಳಲ್ಲಿ ಪಂಚಬ್ರಹ್ಮ ಮಂತ್ರವನ್ನು ಹೇಳುತ್ತಾ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ನಂತರ ಭಸ್ಮಧಾರಣ ಮಂತ್ರ.
ಅನಾದಿ ಶಾಶ್ವತಂ ಕಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮಧಾರಣ ಕರೋಮಿ ಎಂದು ಭಸ್ಮವನ್ನು ಧರಿಸಬೇಕು. ನಂತರ ಗಂಧಧಾರಣ ಮಂತ್ರ. ಪರಮಾನಂದ ಸೌರಭ್ಯ ಪರಿಪೂರ್ಣಂ ದಿಗಂತರಂ ಗ್ರಹಾಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ ಗಂಧಂ ಧಾರಯಾಮಿ ಎಂದು ಗಂಧವನ್ನು ಅನಾಮಿಕ ಬೆರಳಿನಿಂದ ಧರಿಸಬೇಕು. ನಂತರ ಅಕ್ಷತಾಧಾರಣ ಮಂತ್ರ. ಅಕ್ಷತಾನ್ ಧವಲಾನ್ ದಿವ್ಯಾಂ ಸ್ಥಿಲತಂಡುಲ ಮಿಶ್ರಿತಾನ್ ಅರ್ಪಯಾಮಿ ಮಹಾಭಕ್ತ್ಯ ಪ್ರಸೀದ ಪರಮೇಶ್ವರ ಅಕ್ಷತಾನ್ ಧಾರಯಾಮಿ ಎಂದು ಹೇಳುತ್ತಾ ಅಕ್ಷತೆಗಳನ್ನು ಅಂಗುಷ್ಟ ಮಧ್ಯಮ ಅನಾಮಿಕ ಬೆರಳುಗಳಿಂದ ಧರಿಸಬೇಕು. ನಂತರ ಬಿಲ್ವಪತ್ರ ಧಾರಣ ಮಂತ್ರ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತ್ರಿಶಾಖೈರ್ಬಿಲ್ವಪತ್ರೈಶ್ಚ ಹಚ್ಚಿದ್ರೆ ಕೋಮಲೈ ಶುಭೈ ಶಿವಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಅಖಂಡ ಬಿಲ್ವಪತ್ರೇಣ ಪೂಜಿತೆ ನಂದಿಕೇಶ್ವರೇ ಶುದ್ಧಸಂತಿ ಸರ್ವಪಾಪೇಭ್ಯೋ ಏಕಬಿಲ್ವಂ ಶಿವಾರ್ಪಣಂ. ಸಾಲಿಗ್ರಾಮ ಶಿಲಾಮೇಕಾಂ ವಿಪಾರ್ಣಾಂ ಜಾತು ಅರ್ಪಯೇತ್ ಸೋಮಯಜ್ಞ ಮಹಾಪುಣ್ಯಂ ಏಕಬಿಲ್ವಂ ಶಿವಾರ್ಪಣಂ. ತಂತಿಕೋಟಿ ಸಹಸ್ರಾಣಿ ವಾಜಪೇಯ ಶತಾನಿ ಚ ಕೋಟಿ ನ್ಯಾಮದ ದಾನಮೇಕಬಿಲ್ವಂ ಶಿವಾರ್ಪಣಂ. ಲಕ್ಷ್ಮ್ಯಾಸ್ತನತ ಉತ್ಪನ್ನಂ ಮಾದೇಶಚ್ಚ ಪ್ರಿಯಂ ಬಿಲ್ವವೃಕ್ಷಾಯಶ್ಚ ಮೇ ಏಕಬಿಲ್ವಂ ಶಿವಾರ್ಪಣಂ. ದರ್ಶನಂ ಬಿಲ್ವವೃಕ್ಷಸ್ಯ ಸ್ಪರ್ಶನಂ ಪಾಪನಾಶನ ಅಘೋರ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವಾಷ್ಟಕಂ ಇದಂ ಪುಣ್ಯಂ ಯ ಪಠೇಶ್ಶಿವ ಸನ್ನಿಧೌ ಸರ್ವಪಾಪ ವಿನಿರ್ಮುಕ್ತಃ ಶಿವಲೋಕಂ ಅನಾಪ್ನುಯಾತ್. ಬಿಲ್ವಪತ್ರಾಣಿ ಧಾರಯಾಮಿ ಎಂದು ಹೇಳುತ್ತಾ ಬಿಲ್ವಪತ್ರೆಗಳನ್ನು ಅಂಗುಷ್ಟ, ಅನಾಮಿಕೆ, ಮಧ್ಯಮ ಈ ಮೂರೂ ಬೆರಳುಗಳಿಂದ ಅಧೋಮುಖವಾಗಿ ಧರಿಸಬೇಕು. ನಂತರ ಪುಷ್ಪಧಾರಣ ಮಂತ್ರ. ಸೇವಂತಿಕಾ ಬಕುಲ ಪಾಟಲಾಬ್ಜೈ ಪುನ್ನಾಗಜಾಜಿ ಕರವೀರ ರಸಾಲ ಪುಷ್ಪೈ ಬಿಲ್ವ ಪ್ರವಾಲ ಸುಷಮಿ ದಲಮಾಲಿಕಾಭಿ ತ್ವಾಂ ಪೂಜಯಾಮಿ ಜಗದೀಶ್ವರ ಪ್ರಸೀದ. ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯಾದೀನಿ ವೈಪ್ರಭೋ ಮಾಯಾಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹೀತ ನಾನಾ ವಿಧ ಪುಷ್ಪಾಣಿ ಸಮರ್ಪಯಾಮಿ ಎಂದು ಹೇಳುತ್ತಾ ಪುಷ್ಪಗಳನ್ನು ಮಧ್ಯಮ ಅನಾಮಿಕೆ ಬೆರಳುಗಳಿಂದ ಊರ್ಧ್ವಮುಖವಾಗಿ ಧರಿಸಬೇಕು. ಇಲ್ಲಿ ವಿಶೇಷ ಪೂಜಾ ಸಂದರ್ಭಗಳಲ್ಲಿ ಇಲ್ಲವೇ ಶಿವರಾತ್ರಿ ಸಂದರ್ಭದಲ್ಲಿ ಶಿವಾಷ್ಟೋತ್ತರ ಶತನಾಮಗಳು ಇಲ್ಲವೇ ಸಹಸ್ರನಾಮಗಳನ್ನು ಪಠಿಸುತ್ತಾ ನಾಮಕ್ಕೊಂದರಂತೆ ಬಿಲ್ವಪತ್ರೆ ಮತ್ತು ಪುಷ್ಪಗಳನ್ನು ಧರಿಸಬಹುದು. ನಂತರ ಧೂಪ ಸಮರ್ಪಣಾ ಮಂತ್ರ. ವನಸ್ಪತಿ ರಸೋಪೇತೋ ಗಂಧಾಢ್ಯೋ ಧೂಪ ಉತ್ತಮಂ ಅಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗ್ರಹಿತ ಧೂಪಂ ಆಗ್ರಾಪಯಾಮಿ ಎಂದು ಹೇಳುತ್ತಾ ಧೂಪದಿಂದ ಬೆಳಗುವುದು. ನಂತರ ದೀಪ ನಿರಾಜನ ಮಂತ್ರ. ಸ್ವಪ್ರಕಾಶ ಮಹಾದೇವ ಸರ್ವಂತಸ್ತಿಮಿರಾಪಹ ಸದಾಹ್ಯಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹತ.
ದೀಪಂ ದರ್ಶಯಾಮಿ ಎಂದು ದೀಪವನ್ನು ಬೆಳಗುವುದು. ನಂತರ ಘಂಟಾನಾದ ಮಂತ್ರ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರ್ವೇ ಈ ಘಂಟಾರವಂ ಭಕ್ತ್ಯಾ ಸರ್ವೋಪದ್ರವನಾಶನಂ ಘಂಟಾನಾದಂ ಶ್ರಾವಯಾಮಿ ಎಂದು ಹೇಳುತ್ತಾ ಘಂಟಾನಾದ ಮಾಡುವುದು. ನೈವೇದ್ಯ ಮಂತ್ರ. ನೈವೇದ್ಯಂ ಷಡ್ರಸೋಪೇತಂ ನಾನಾ ಭಕ್ಷ್ಯ ಸಮನ್ವಿತಂ ದಧಿಕ್ಷೀರ ಘೃತೋಪೇತಂ ನೈವೇದ್ಯಂ ಪ್ರತಿಗೃಹೀತ ನೈವೇದ್ಯಂ ನಿವೇದಯಾಮಿ ಎಂದು ನೈವೇದ್ಯವನ್ನು ಮಾಡುವುದು. ನಂತರ ಅರ್ಘ್ಯ ಮಂತ್ರ. ತಪೋತ್ತಮಾಂಗ ಸಂಚಾರಿ ಪಾವನಂ ಪರಮೋದಕಂ ಅರ್ಘ್ಯರೂಪೇಣ ದಾಸ್ಯಾಮಿ ಸ್ವೀಕರು ಪ್ರಮದಾಧಿಪ ವಿಶೇಷಾರ್ಘ್ಯಂ ಸಮರ್ಪಯಾಮಿ ಎಂದು ಹೇಳುತ್ತಾ ಲಿಂಗಕ್ಕೆ ನೀರನ್ನು ತೋರಿಸಿ ಪಕ್ಕದ ಮಜ್ಜನ ಪಾತ್ರೆಯಲ್ಲಿ ನೀರು ಬಿಡಬೇಕು. ಅಂದರೆ ಇಲ್ಲಿ ದೇವರಿಗೆ ನೈವೇದ್ಯದ ನಂತರ ಕುಡಿಯಲು ನೀರು ಕೊಡುವುದು ಎಂದು ಅರ್ಥ. ನಂತರ ನಮಸ್ಕಾರ ಮಂತ್ರ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭುವೇ ನಮಃ ಶಿವಾಯ ಕಲ್ಯಾಣಿಪತಿಯೇ ತೇ ನಮೋ ನಮಃ ಎಂದು ಹೇಳುತ್ತಾ ನಮಸ್ಕಾರವನ್ನು ಮಾಡುವುದು. ನಂತರ ಹರಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ ಎಂದು ಹೀಗೆ ಸ್ತುತಿಸಿ ಲಿಂಗದಲ್ಲಿ ಚಲಿಸದ ದೃಷ್ಟಿಯನ್ನಿಟ್ಟು ನಿರ್ಮಲ ಮನಸ್ಸಿನಿಂದ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳುವುದು. ನಾಗೇಂದ್ರ ಹಾರಾಯ ತ್ರಿಪುರಾಂತಕಾಯ ಸ್ಮರಾಂಗರಾಗಾಯ ಮಹೇಶ್ವರಾಯ ದೇವಾದಿದೇವಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮತ್ತೇಭ್ಯ ಚರ್ಮಾಂಬರಭೂಷಿತಾಯ ಸಮಸ್ತಗಿರ್ವಾಣ ಗಣಾರ್ಚಿತಾಯ ತ್ರೈಲೋಕ್ಯನಾಥಾಯ ಸುರೇಶ್ವರಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಶಿವಾಯ ಗೌರಿ ವದನಾರವಿಂದ ಸೂರ್ಯಾಯ ದಕ್ಷಾಧ್ವರನಾಶನಾಯ ಚಂದ್ರಾರ್ಕ ವೈಶ್ವ ನರಲೋಕಚನಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಸಿಷ್ಠ ಕುಂಭೋದ್ಭವ ಗೌತಮಾದಿ ಮುನೀಂದ್ರ ವಂದ್ಯಾಯ ಮುನೀಶ್ವರಾಯ ಶ್ರೀನೀಲಕಂಠಾಯ ವೃಷಭಧ್ವಜಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಯಜ್ಞೈಕರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಜನಾಶ್ರಿತಾಯ ನಿತ್ಯಾಯ ಶುದ್ಧಾಯ ನಿರಂಜನಾಯ ತಸ್ಮೈ ಯಕಾರಾಯ ನಮಃ ಶಿವಾಯ ಎಂದು ಹೇಳಿ ಗುರುಪದೇಶ ಮಂತ್ರವನ್ನಾಗಲಿ ಇಲ್ಲವೇ ಶಿವನಾಮ ಸ್ಮರಣೆಯನ್ನಾಗಲಿ 108 ಬಾರಿ ಜಪಿಸಬೇಕು. ನಂತರ ಓಂ ಜಪೋಯಂ ಶಿವಾರ್ಪಿತೋ ಭಯಾತ್ ಎಂದು ಲಿಂಗದ ಮೇಲೆ ಜಲವನ್ನು ಬಿಡಬೇಕು. ಬಳಿಕ ಲಿಂಗಕ್ಕೆ ನಮಸ್ಕರಿಸಿ ಧರಿಸಿದ ಪತ್ರಿ ಪುಷ್ಪಗಳನ್ನು ತೆಗೆದುಹಾಕಿ ಬಲಗೈ 5 ಬೆರಳುಗಳಿಂದ ಲಿಂಗಯ್ಯನ ಮೇಲೆ ಸ್ವಲ್ಪ ಜಲವನ್ನು ಬಿಟ್ಟು ಲಿಂಗಮೂರ್ತಿಯನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಓಂ ನಮಃ ಶಿವಾಯ ಲಿಂಗತೀರ್ಥೋದಕಂ ಪಿಬಾಮಿ ಎಂದು ಉಚ್ಚರಿಸುತ್ತಾ ಆ ಎಡಹಸ್ತದಲ್ಲಿರುವ ಪವಿತ್ರವಾದ ತೀರ್ಥೋದಕವನ್ನು ಸ್ವೀಕರಿಸಿ ಪುನಃ ಲಿಂಗಮೂರ್ತಿಗೆ ಭಸ್ಮವನ್ನು ಧರಿಸಿ ಒಂದು ಹೂವನ್ನು ಅಥವಾ ಪತ್ರಿಯನ್ನು ಲಿಂಗದ ಮೇಲಿಟ್ಟು ಪುನಃ ಗುರುಪದಿಷ್ಟ ಮಹಾಮಂತ್ರವನ್ನು 11 ಸಾರಿ ಜಪಿಸಿ ನಮಸ್ಕಾರ ಮಾಡಿ ಒಂದು ಪತ್ರಿ ಸಹಿತವಾಗಿ ಲಿಂಗಮೂರ್ತಿಯನ್ನು ಕರಡಿಗೆ ಇಲ್ಲವೇ ವಸ್ತ್ರದಲ್ಲಿ ಧರಿಸಿಕೊಳ್ಳಬೇಕು.